ಅಂದ್ರೆ ನೀವು ಎಸ್ ಸಿ ಜನಾಂಗವನ್ನ ಸಮುದಾಯ ನಾಯಕರನ್ನ ತುಳಿತಾ ಇದೀರಿ ವ್ಯವಸ್ಥಿತವಾಗಿ ಒಂದು ತಂತ್ರ ರೂಪಿಸಿದಿರಿ ಅಂತ ಆರೋಪ ಮಾಡಿದ್ದಾರೆ ಸರ್ ಪ್ರೆಸ್ ಮೀಟ್ ಕರೆದು ಅದಕ್ಕೆ ನಾವೇನು ಹೇಳ್ಬೇಕಾದ ಅವಶ್ಯಕತೆ ಇಲ್ಲ ಈಗ ಅವನ ಅವನ ಭಾಗದಾಗ ಎಸ್ ಸಿ ಇದ್ದಾರೆ ಎಷ್ಟು ನಮಗೆ ಲೀಡ್ ಕೊಟ್ಟಿದಾರ ಅಲ್ಲೇ ಇದೆ ರಾಯ ಭಾಗದಲ್ಲಿ ಎಸ್ ಸಿ ಜನ ಜಾಸ್ತಿ ಇರೋದಲ್ಲಿ ಎಷ್ಟು ನಮಗೆ ತುಳಿಯುವಂಥ ಪ್ರಯತ್ನ ಮಾಡ್ತಿಲ್ಲ ಒಬ್ಬ ಪಕ್ಷದಲ್ಲಿ ಇದ್ದು ಸರಿಯಾದಿಂದ ಚುನಾವಣೆ ಮಾಡದೆ ಒಳ್ಳೆ ಕೊನೆ ಎರಡು ಮೂರು ವರ್ಷ ಯಾರಿಗೂ ಕೂಡ ಸಿಗದೆ ಇರುವಂಥ ಪರಿಸ್ಥಿತಿಯಲ್ಲಿ ನಾವು ಆರೋಪ ಮಾಡಿದಿವಿ ಅವ್ನು ಇವನ್ ಎಮ್ ಎಲ್ ಎಗೆ ಟಿಕೆಟ್ ಕೊಟ್ಟಾರೆ ಯಾರು ಇವನಿಗೆ ಮಹೇಶ್ ತಮ್ಮಣ್ಣವ್ರಿಗೆ ಟಿಕೆಟ್ ಕೊಟ್ಟಾರೆ ಯಾರು ಅವನು ಪ್ರಚಾರ ಮಾಡಿ ನಾವು ಗೆಲ್ಸಿದ್ವಿ ಎಲ್ಲಾರು ಗೆಲ್ಸಿದಾರೆ ಟಿಕೆಟ್ ಕೊಟ್ಟಾರೆ ಯಾರು ಇವನಿಗೆ ನಾವೇ ಕೊಟ್ಟಿಲ್ಲ ಒಬ್ಬ ನೀವು ತನ್ನ ಪಕ್ಷ ಬಿಟ್ಟ ತನ್ನ ಮಾವ ಹಳೇನ ಏನಾಗ್ತಾನ ಅವನು ಕಲ್ಲೋಳ್ಕರ ಅವನಿಂದ ಇಬ್ಬನತಿ ಕೆಲಸ ಮಾಡಿದಕ್ಕೆ ನಾವು ಆರೋಪ ಮಾಡಿದ್ವಿ ಇದ್ರಲ್ಲಿ ತಿಳಿದು ಹೇಳುದಿಲ್ಲ ಪ್ರಶ್ನೆ ಮಾಡಿ ಕೇಳಿದ್ರವ ಟಿಕೆಟ್ ಯಾರು ಕೊಟ್ಟರು ನಾವೇ ಕೊಟ್ಟಿದ್ದೀವಿ ಸರ್ ಅವ್ರು ಹೇಳ್ತಾರೆ ವಿಧಾನಸಭಾ ಚುನಾವಣೆಯಲ್ಲಿ ನನಗೆ ಇಪ್ಪತ್ತ್ ಮೂರು ಸಾವಿರ ಲೀಡ್ ಬಂದಿತ್ತು ಏನು ಎಂ ಎಲ್ ಇ ಇಲೆಕ್ಷನ್ದಲ್ಲಿ ಲೀಡ್ ಬಂದಿತ್ತು ಅದನ್ನೇ ಕೂಡ ಎಂ ಪಿ ಕೂಡ ಲೀಡ್ ಮಾಡಿದ್ದೀನಿ ಸತೀಶ್ ಜಾರಕಿಹೊಳಿ ಅವರ ಕ್ಷೇತ್ರದಲ್ಲಿ ಐವತ್ತು ಸಾವಿರದಿಂದ ಲೀಡ್ ಕೊಂಡಿದ್ರು ಆದರೆ ಈ ಬಾರಿ ಇಪ್ಪತ್ತ್ಮೂರು ಸಾವಿರ ಮಾತ್ರ ಸತೀಶ್ ಜಾರಕಿಹೊಳಿ ಅವರು ಲೀಡ್ ಕೊಟ್ಟಿದ್ದಾರೆ ಇವರೇ ಪಕ್ಷ ಕಾಂಗ್ರೆಸ್ ಪಕ್ಷದವರು ಕೆಲಸ ಮಾಡಲಿಲ್ವಾ ಅಂತ ಒಂದು ಕ್ವಶನ್ ಸುಟ್ಟಿ ಕೇಳ್ತಾ ಪ್ರಶ್ನೆ ಇಲ್ಲ ಅವನೇನು ಇದ್ರಾಗ ಶಕ್ತಿ ಅವನು ಎಷ್ಟು ಶಕ್ತಿ ಮೀರಿ ಪ್ರಯತ್ನ ಮಾಡಿದಾರ ಆದರೆ ಪಕ್ಷ ಬಿಟ್ಟು ಹೊರಗೆ ಯಾರು ಹೋಗೋದಿಲ್ಲ ಮಹೇಶ್ ತಮ್ಮಣ್ಣವರು ಶಕ್ತಿ ಮೀರಿ ಪ್ರಯತ್ನ ಮಾಡಿದ್ರು ಮೂರುವರೆ ಸಾವಿರ ಮಾತ್ರ ತೊಗೊಂಡ್ರು ಯಾಕೆಂದ್ರೆ ಅವ್ನ ಶಕ್ತಿ ಅಷ್ಟೇ ಇಂಡಿವಿಜುವಲ್ ಬಿಕ್ಕಿದೆಲ್ಲ ಪಾರ್ಟಿ ಪರವಾಗಿ ನಮಗೆಲ್ಲ ಸಪೋರ್ಟ್ ಮಾಡಿದ್ದಾರೆ ಸೊ ಹೀಗಾಗಿ ಅವನ ಬಗ್ಗೆ ಹೆಚ್ಚು ಮಾತಾಡೋಂಥ ಅವಶ್ಯಕತೆ ಇಲ್ಲ ಅದು ಮುಗಿದೋದ ಅಧ್ಯಾಯ ಸೊ ಅವ್ನು ವಿರೋಧ ಮಾಡಿದ್ರು ನಾವು ಗೆದ್ದಿದ್ದೀವಿ ಸೊ ಅದು ಮುಗಿದಂಥ ಅಧ್ಯಾಯ ಈಗ ಅಷ್ಟೇ ಮಹೇಂದ್ರ ಅವರು ನನ್ನ ಪರವಾಗಿ ಯಾರೋ ನಿಮಗೆ ಕಿವಿಯಲ್ಲಿ ಊದುತ್ತಾ ಇದ್ದಾರೆ ನಾನು ಆ ರೀತಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು ಈ ಗೊತ್ತಲ್ಲಿ ಮಣ್ಣಿದ್ರಾಗ ನಾನೇ ಇದ್ದಿಲ್ಲ ಅಲ್ಲಿ ಚುನಾವಣೆಯಲ್ಲಿ ಕೊನೆ ದಿವಸ ನಾನೇ ಇದ್ದೆ ಎಷ್ಟು ಎಷ್ಟು ಹಳ್ಳಿಗೆ ವಿಸಿಟ್ ಮಾಡಿದ್ರು ಲಾಸ್ಟ್ ಡೇ ಅವರು ಎಲ್ಲಿದ್ರು ಎರಡು ದಿವಸ ಯಾರಿಗೂ ಸಿಕ್ಕಿಲ್ಲ ನಾನೇ ಇದೆ ಅಲ್ಲಿ ಕುರ್ಚಿಯಲ್ಲಿ ಕಾರಗೇರಿಯಲ್ಲಿ ಹೀಗಾಗಿ ಆಧಾರದ ಮೇಲೆ ಅವ್ನು ಆರೋಪ ಮಾಡಿದ್ವಿ ಅವ್ರ ಮಂದಿಗೆಲ್ಲ ಸಾಕಷ್ಟು ಹೇಳಿದ್ರು ಅವರು ಅವರ ಹೊಟ್ಟೋಗಿ ಮಾಡಲಿಕ್ಕೆ ಯಾರ ಪಕ್ಷ ಬಿಟ್ಟು ಯಾರು ಹೋಗಿಲ್ಲ ಹೀಗಾಗಿ ಪಕ್ಷಿ ಪರಾಗಿದ್ದಾರು ನಮಗೆ ಹಾಕಿದ್ದಾರೆ ಅವ್ನ ಪರಾಗಿದ್ದಾರೋ ಒಂದು ಮೂರುವರೆ ಸಾವಿರ ಜನ ಅವನ್ನೇ ಹಾಕಿದ್ದಾರೆ